ನಮಃ ಸರ್ವೇಭ್ಯಃ. ಬ್ರಹ್ಮೋಪದೇಶದ ಮಂತ್ರವಾದ ಗಾಯತ್ರಿ ಛಂದಸ್ಸಿನ ಗಾಯತ್ರಿ ಮಂತ್ರದ ಅಲ್ಪ ವ್ಯಾಖ್ಯಾನಕ್ಕೆ ವಿನೀತನಾಗಿ ನಮಸ್ಕರಿಸುವ Chandrashekar Turuvekere. ವೇದ ವಾಂಗ್ಮಯಗಳು ದೈವ ಸ್ವರೂಪವನ್ನು ಜ್ಞಾನಪ್ರತೀಕವಾಗಿ ಆತ್ಮ ಸಾಕ್ಷಾತ್ಕಾರವಾಗಿ ಭಕ್ತಿ ಜ್ಞಾನ ನಿಷ್ಕಾಮಕರ್ಮಗಳ ಮೂಲಕ ಹೇಳಬೇಕೆಂದರೆ ಚಿತ್ತಶುದ್ಧಿಯಾಗಿ ಜಪ ತಪ ಪೂಜೆ ಉಪಾಸನೆಗಳಿಂದ ಸಾಧನಾ ಮಾರ್ಗಗಳನ್ನು ಅವರವರ ಯೋಗ್ಯತೆಗನುಸಾರವಾಗಿ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಯಾಗಿ ಧರ್ಮಾರ್ಥ ಕಾಮ ಮೋಕ್ಷಗಳ ಚೌಕಟ್ಟಿನಲ್ಲಿ ಆ ಅರಿವು ನಾವಾಗಿದ್ದರೂ ಆ ಅರಿವಿನ ಇರುವು ಬುದ್ಧಿಯಲ್ಲಿ ಧೀಯಾಗಿ ಶಕ್ತಿಯಾಗಿ ಬೆಳಗುವ ತೋರುವ ಗಾಯತ್ರಿ ಸ್ವರೂಪ ಬ್ರಹ್ಮೋಪದೇಶದ ಗಾಯತ್ರಿ ಮಂತ್ರ. ವೇದೋಪನಿಷದ ಸ್ವರೂಪವನ್ನು ಅರಿಯಬೇಕಾದರೆ, ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಪ್ರಜ್ಞಾನ ಬ್ರಹ್ಮ ಅರಿಯಬೇಕಾದರೆ ಮನಸ್ಸು ಆ ಸ್ತರಕ್ಕೆ ಎತ್ತರಕ್ಕೆ ಏಳಬೇಕು. ಹಾಗಾಗಿ ಉಪಾಸನಾ ಕರ್ಮದಲ್ಲಿ ಪುರಾಣಗಳಲ್ಲಿ ಬ್ರಹ್ಮೋಪದೇಶವನ್ನು, ಗಾಯತ್ರಿ ಮಂತ್ರವನ್ನು ಬಹು ವೈಜ್ಞಾನಿಕವಾಗಿ, ಮನೋಜ್ಞವಾಗಿ, ಪರಾತ್ಪರ ಪರಬ್ರಹ್ಮವಾಗಿ, ಬ್ರಹ್ಮೋಪದೇಶದ ಮಂತ್ರವಾಗಿ, ಬ್ರಹ್ಮಚಾರಿಯಾಗಿ, ಬ್ರಾಹ್ಮಣನಾಗಿ ತಿಳಿಸುವ ಒಂದು ಸಾಧನಾ ಮಾರ್ಗ, ಉಪಾಸನಾ ಮಾರ್ಗ ಗಾಯತ್ರಿ ಮಂತ್ರ. ಈಗ ಇದನ್ನು ಒಂದೇ ಸಲ ಹೇಳಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪವಾಗಿ ಅರಿವಿನತ್ತ ಮೆಟ್ಟಲು ಮೆಟ್ಟಲು ಮೆಟ್ಟಲಾಗಿ ನಾವು ಹೋಗಬೇಕಾಗುತ್ತದೆ. ವಿಜಯನಗರ ವಿದ್ಯಾ ವಿಜಯನಗರ ಸ್ಥಾಪನೆಗಾಗಿ ವಿದ್ಯಾರಣ್ಯರು ಮಾಡಬೇಕಾದಾಗ, ಸ್ಥಾಪನೆ ಮಾಡಬೇಕಾದಾಗ ಗಾಯತ್ರಿಯ ಉಪಾಸನೆ ಮಾಡಿ ಅದನ್ನು ಮಾಡಿದರು. ಅಂತೆಯೇ ಮದನಮೋಹನ ಮಾಳವೀಯರು ಕಾಶಿ ಬನಾರಸ್ ಯೂನಿವರ್ಸಿಟಿಯಲ್ಲಿ ಇದನ್ನೆಲ್ಲ ಉಪಾಸನೆ ಮಾಡಿ ಲಕ್ಷಾಂತರ ಜನವನ್ನು ಸೇರಿಸಿ ಉಪಾಸನೆ ಮಾಡಿ ಗಾಯ ಗಾಯತ್ರಿ ಬಗ್ಗೆ ಏನು ಹೇಳುವುದು? ಅದು ಗಾಯ ಬ್ರಹ್ಮೋಪದೇಶದ ಮಂತ್ರ, ಅದು ಪರೋದೇವತಾ. ಯಾವುದನ್ನು ಲಲಿತಾ ಸಹಸ್ರನಾಮದಲ್ಲಿ ಶ್ರೀರಾಮ ಮಾತಾ ಶ್ರೀ ಮಹಾರಾಜ್ಞಂತ್ಯೋ ವಿಷ್ಣು ಸಹಸ್ರನಾಮದಲ್ಲಿ ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಅಂತಂದಿದೆಯೋ, ಯಾವುದನ್ನು ಬ್ರಹ್ಮಸೂತ್ರಗಳು ಜನ್ಮಾದ್ಯಸ್ಯೇತಃ ಅಂತ ಹೇಳುತ್ತದೆಯೋ, ಯಾವುದನ್ನು ಪರಾತ್ಪರ ಪರಬ್ರಹ್ಮ ಸರ್ ಗಾಯಂತಂ ತ್ರಾಯತೆ ಅಂತ ಪ್ರಾರ್ಥಿಸುತ್ತದೋ, ಪ್ರಾರ್ಥಿಸುವನ್ನು ಕಾಪಾಡುವುದೋ ಆ ಗಾಯತ್ರಿ ಮಂತ್ರ ಬ್ರಹ್ಮೋಪದೇಶ ಮಂತ್ರ. ಅದು ಕೇವಲ ವಾಚಕ ಶಬ್ದವಾಗಬೇಡ, ಅದು ನಾವಾಗಬೇಕು ಬ್ರಹ್ಮಚಾರಿಯಾಗಿ ಬ್ರಹ್ಮೋಪದೇಶದಿಂದ. ಸಂತವಾದ ಮನಸ್ಸನ್ನು ಅನಂತ ಸ್ಥಿತಿಗೆ ಇಡಬೇಕಾದರೆ ಈ ಅರಿವನ್ನು ಮೆಟ್ಟಲು ಮೆಟ್ಟಲಾಗಿ ಅನುಭವಿಸಬೇಕು. ಇದನ್ನು ದ್ರಷ್ಟಾರ ವಿಶ್ವಾಮಿತ್ರ, ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ ಛಂದ ಓಂ ಭೂರ್ಭುವಸ್ಸುವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ಇಪ್ಪತ್ತ್ನಾಲ್ಕು ಛಂದಸ್ಸು ಗಾಯ ಅಕ್ಷರದ ಬೀಜಾಕ್ಷರದ ಮಂತ್ರದ ವ್ಯಾಖ್ಯಾನ ಬಹಳವಿದೆ. ನೂರಾರು ದಾರ್ಶನಿಕರು, ಶ್ರೇಷ್ಠವಾದ ಋಷಿ ಮಹರ್ಷಿಗಳು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಅದನ್ನು ನಾವು ತಿಳಿತಾ ಹೋದರೆ ಇದು ವರ್ಷಗಳೇ ಬೇಕಾಗುತ್ತೆ. ಹಾಗಾಗಿ ಅದನ್ನು ಆ ದಿಕ್ಕಿನತ್ತ ನಾವು ಅನುಭವಿಸಬೇಕು. ಆ ಸ್ಥಿತಿಯನ್ನು ಅನುಭವಿಸಿ ಭೂಗೋಳದಲ್ಲಿ ಆ ಬ್ರಹ್ಮಾಂಡ ಸ್ವರೂಪವನ್ನು ಭೂಗೋಳದಲ್ಲಿ ನೋಡುವಂತೆ ನಾನು ಸ್ವಲ್ಪ ಮಾತಿನಲ್ಲಿ ಹೇಳ್ತೀನಿ. ಅದು ಮೊದಲನೇ ಪಾದ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ. ಮೊದಲನೇ ಪಾದ ಓಂ ತತ್ಸವಿತರ್ವರೇಣ್ಯಂ ಓಂ ಭೂರ್ಭುವಃ ಸ್ವಃ ವ್ಯಾಹೃತಿ. ಈ ವ್ಯಾಹೃತಿಗಳು ಈ ನನ್ನ ಅರಿವನ್ನು ಭೂರ್ಭುವಸ್ಸುವಃ ಅರಿವಿಗೆ ನಾನು ಕೊಂಡೊಯ್ಯುತ್ತೇನೆ ಎನ್ನುವ ಭಾವದಲ್ಲಿ ನಿಲ್ಲಬೇಕು. ಭೂರ್ಭುವಸ್ಸುವಃ, ಭೂರ್ ಭೂಹು ಭುವಃ ಸುವಃ, ಈ ಮೂರು ಲೋಕಗಳನ್ನು ಪ್ರತಿ ಏಳು ಲೋಕಗಳು ಹೇಳ್ತಾರೆ. ಭೂಹು ಭುವಃ ಸುವಃ ಮಹಾಜನಃ ತಪಃ ಸತ್ಯಂ ಹೀಗೆ. ಆದರೆ ಮಂತ್ರದಲ್ಲಿ ಭೂರ್ಭುವಸ್ಸುವಃ ಅಷ್ಟಾರ ನಾನು ವ್ಯಾಪಿಸಿರಬೇಕು. ಹಾಗಾಗಿ ಅಲ್ಲಿ ಮೊದಲನೆಯದು ಋಗ್ವೇದ, ಮೂರು ಲೋಕಗಳು ವ್ಯಾಪಿಸುವ ಶಕ್ತಿಯ ಸ್ವರೂಪ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಂತರವಾರ್ಥ ಮೊದಲ ಪಾದ. ಆ ಎರಡನೆಯದು ತತ್ಸವಿತರ್ವರೇಣ್ಯಂ, ಇದು ಗಾಯತ್ರಿಯ ಋತಂಭರ ಪ್ರಜ್ಞೆ ಎಲ್ಲೆಡೆ ವ್ಯಾಪಿಸಿರುವ ಪ್ರಾಣಪಾನ ವ್ಯಾನ ಶಕ್ತಿಯನ್ನು ತಿಳಿಸುತ್ತದೆ. ಮೂರನೇ ಪಾದ ಅಧೀಯೋ ಯೋ ನಃ ಪ್ರಚೋದಯಾತ್ ಎಂಬ ಮಹಾಸಂಕಲ್ಪ, ಬಹಿರ್ಯಾಗ ಅಂತರ್ಯಾಗ ಮಹಾಯಾಗ ಅಹಂ ಬ್ರಹ್ಮಸ್ಮಿಯ ಸ್ವರೂಪ. ಇಲ್ಲಿ ದೇವಂ ಭೂತ್ವಾ ದೇವಂ ಯಜೀತ್ ಬ್ರಯೋ ದೇವರಾಗಿ ದೇವರನ್ನು ಪಡಿಸಬೇಕು. ಇದನ್ನು ಸ್ವಲ್ಪ ಹೇಳ್ತಾ ಹೋಗ್ತೀನಿ. ನನಗೆ ನನ್ನ ಬುದ್ಧಿಯ ಮತ್ತತೆಗೆ ನಾನು ಅರಿವು ನನ್ನ ಅರಿವಿಗೆ ಬಂದಿದ್ದನ್ನು ಅದನ್ನು ಹೇಳಲಾಗುವುದಿಲ್ಲ. ನಿಮ್ಮ ನಿಮ್ಮ ಅರಿವಿಗೆ ಅದನ್ನು ತೆಗೆದುಕೊಳ್ಳಬೇಕು. ಇದನ್ನು ಒಂದು ಹೇಗೆ ಪಠಿಸಬೇಕು ಅಂತಂದ ಅಂದಾಗ ಇದು ಕತೆ ತುಂಬ ಇದೆ. ಮಹಾ ಮಹಾಭಾರತ ಮುಗಿದಾಗ ಪರೀಕ್ಷಿತ ರಾಜ ಕಡೆಯ ಸಂತಾನ, ಅವನ ಮಗ ಜನಮೇಜಯ ಕಡೆ ಸಂತಾನ. ಪರೀಕ್ಷಿತ ರಾಜ ಕಾಡಿಗೆ ಹೋಗಿದ್ದ. ಅಲ್ಲಿ ದರೋಡೆಕೋರರು ಬೇ ಬೇಟೆಗಾರರು ಯಾರೋ ಅವ್ರನ್ನ ಹುಡ್ಕೊಂಡು ಹೋದ. ಅಲ್ಲೊಂದು ಶಮೀಕ ಋಷಿ ಆಶ್ರಮ. ಅಲ್ಲಿ ಶಮೀಕ ಋಷಿಯ ಮಗ ಶೃಂಗಿ ಎಲ್ಲ ಹೊರಗಡೆ ಹೋಗಿದ್ದ, ಐದಾರು ವರ್ಷದ ಹುಡುಗ. ಕೇಳ್ದ ಶಮೀಕ ಋಷಿಯನ್ನು, ತಪಸ್ಸಲ್ಲಿದ್ದ, ಎಲ್ಲಿ ಹೋದರು ಮಹರ್ಷಿ ಅಂತ. ಅವನು ಉತ್ತರಿಸಿಲ್ಲ, ತಪಸ್ಸಿನಲ್ಲಿ ಇದ್ದ. ಅಲ್ಲಿ ಸತ್ತ ಹಾವನ್ನು ಕುದುರೆ ಮೇಲೆ ಕುಳಿತೆ ಅವನ ಕೊರಳಿಗೆ ಹಾಕಿ ಹೋದ.
ಅವನ ಮಗ ಶಮಿ ಶಮಿ ಶೃಂಗಿ ಬಂದ, ತತ್ತರಿಸಿ ಹೋದ, ನಖಶಿಕಾಂತ ಉರಿದು ಹೋದ. ಶಾಪ ತಂದೆ ಕಮಂಡಲುವಿನ ನೀರನ್ನು ತೆಗೆದು ಶಾಪ ಕೊಟ್ಟ. ಯಾರು ನನ್ನ ತಂದಕ್ಕೆ ಕೊರಳಿಗೆ ಹಾರ ಸಾ ಹಾಕಿದ್ದಾರೆ ಅವನು ತಕ್ಷಕನಿಂದ ಸಿಕ್ಕಿ ಸಾಯಲಿ ಶಾಪ ಕೊಟ್ಟು ಬಿಟ್ಟ. ಋಷಿಗೆ ಗಾಬರಿ ಆಯಿತು, ಎಚ್ಚರವಾದ. ಎಂತಹ ಮುಗ್ ಮಾಡಿ ಕೆಲಸ ಮಾಡಿದ್ದಾನೆ ಅವನು. ಆರು ತಿಂಗಳು ಪಡಿಸಿದ್ದಾನೆ ಗಾಯತ್ರಿ ಮಂತ್ರವನ್ನು. <laughs> ನಾವು ಅರವತ್ತು ವರ್ಷ ಮಾಡಿದ್ದೀವಿ ಸ್ವಾಮಿ, ನಮಗೇನು ಅರವತ್ತು ವರ್ಷ ಕುಂಟಕ್ಕೆ ಮಾಡಿದ್ದಾನೆ ಆತ. ಸಾವಿತ್ರೀ ಮಾವಾಹಯಾಮಿ ಸಾವಿತ್ರೀ ಮಾವಾಹಯಾಮಿ ಸಂದರಸಿ ಮಾವಾಹಯಾಮಿ ಶ್ರೀಯ ಮಾವಾಹಯಾಮಿ ಬಲಮಾವ ಆ ದೇವಂ ಭೂತ್ವಾ ದೇವಂ ವಿಜಯ್ ದೇವರಾಗಿ ದೇವರನ್ನು ಪಡಿಸುವುದನ್ನು ತಂದೆಯಿಂದ ಕಲಿತಿದ್ದಾನೆ. ದೇವ ಗಾಯತ್ರಿ ಸ್ವರೂಪದಲ್ಲಿ ನಿಂತು ಶಾಪ ಕೊಟ್ಟಿದ್ದಾನೆ. ಎಂತಹ ಅಪಚಾರವಾಯಿತು! ಶಾಪ ಸ್ವರೂಪದಲ್ಲಿ ನಿಂತು ಕೊಟ್ಟಿದ್ದಿಲ್ಲ ಮಗು, ನಿಂತು ಹೇಗೆ ತೆಗೆದುಕೊಳ್ಳುವುದು? ಅವನಿಗೆ ಹೇಳಿಕಳಿಸಿದ್ರು. ಆಗ ಗೆಲ್ಲಲಾಗಲಿಲ್ಲ. ಆಗ ಶುಕ ಮಹರ್ಷಿಗಳಿಂದ ಗಂಗಾ ನದಿಯ ದಡದಲ್ಲಿ ಭಾಗವತವನ್ನು ಕೇಳಿ ಮುಂದೆ ಕಥೆ ಗೊತ್ತು, ಪ್ರಾಣ ಬಿಟ್ಟ. ಅಂದರೆ ನಾವು ಆ ಥರ ಪಡಿಸಬೇಕು ಗಾಯತ್ರಿ ಮಂತ್ರವನ್ನು. ದೇವಂಭೂತ್ವಾ ದೇವಮೇ ದೇವರಾಗಿ ದೇವರನ್ನು ಪಡಿಸಬೇಕು. ನಾವು ಯಾಂತ್ರಿಕವಾಗಿ ಆ ವಿಷ್ಣು ಸಹಸ್ರನಾಮವನ್ನೇ ಲಲಿತಾ ಸಹಸ್ರನಾಮವನ್ನೇ ಆಗಲಿ ಯಾವುದನ್ನೇ ಪಡಿಸುವುದಲ್ಲ. ದೇವಂ ಭೂತ್ವಾ ದೇವಂ ಯಜೇತ್. ಇದು ದೈನಂದಿಕ ಚಿಂತನವಾದ್ದರಿಂದ ದಿವಸಕ್ಕೆ ಐದು ನಿಮಿಷ ಮಾತ್ರ ಹೇಳುವ ಪ್ರಾಮಾಣಿಕ ಪ್ರಯತ್ನ ಒಂದು ವಿನೀತನಾಗಿ ಹೇಳ್ತಾ ಹೋಗ್ತೀನಿ. ಇದು ಇಂದಿನ ಚಿಂತನ. ನಮಸ್ಕಾರ, ನಮಸ್ಕಾರ. ಬೃಹದಾರಣ್ಯಕೋಪನಿಷತ್ತು ಹೇಳುತ್ತದೆ, ಅಥೋನ್ಯಂ ದೇವತಾಮುಪಾಸತೆ ಪಶು. ದೇವತೆಯನ್ನು ಬೇರೆಯಾಗಿಟ್ಟು ಪಶು. ಆದರೆ ನಾವು ತಪ್ಪು ತಿಳಿಯಬಾರದು. ಸನಾತನ ಧರ್ಮ ಸಂಪ್ರದಾಯದಲ್ಲಿ ಸಂತ ಸಂಪ್ರದಾಯವನ್ನು ನಾವು ಈ ಸೇಕ್ರೆಡ್ ಶಾಸ್ತ್ರ ಸಹಿತವಾಗಿ ಇದನ್ನು ಸಂಪ್ರದಾಯವನ್ನು ತಿಳಿದು ನಾವು ನಮ್ಮನ್ನು ನಾವು ಉದ್ಧರಿಸಿಕೊಳ್ಳೋಣ. ಅದರಲ್ಲಿ ತಪ್ಪು ತಿಂಡಿ ತಿಳಿಯೋದು ಬೇಡ, ನಮ್ಮನ್ನು ತಿದ್ದುಕೊಳ್ಳೋಣ ಅಷ್ಟೇ. ಇಲ್ಲಿ ಯಾರನ್ನೂ ನಾವು ತಪ್ಪು ಅಂತ ಹೇಳ್ತಿಲ್ಲ.